ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ನಂದಿನಿ ಎಂಬ ಹುಡುಗಿಂದು. ಅವಳು ತನ್ನ ಸೈಂಟಿಸ್ಟ್ ಆಗುವ ಕನಸನ್ನು ಹೇಗೆ ನನಸು ಮಾಡ್ತಾಳೆ, ಆ ಕನಸನ್ನು ನನಸು ಮಾಡಲಿಕ್ಕೆ ಏನೇನು ಕಷ್ಟಗಳನ್ನು ಅವಳು ಎದುರಿಸ್ತಾಳೆ, ನೋಡಿ ಪೂರ್ತಿ ಕಥೆಯನ್ನು, ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ತುಮಕೂರು ಹತ್ತಿರದ ಕಣ್ಮಣಿಹಳ್ಳಿ ಎನ್ನುವ ಚಿಕ್ಕ ಹಳ್ಳಿಯ ಕಥೆ ಇದು. ಅಲ್ಲಿ ವಾಸವಾಗುತ್ತಿದ್ದಳು 16 ವರ್ಷದ ಹುಡುಗಿ. ಅವಳ ಹೆಸರು ನಂದಿನಿ. ತಾಯಿ ಹೊಲದಲ್ಲಿ ಕೆಲಸ ಮತ್ತು ತಂದೆ ದಿನಗೂಲಿ ಕೆಲಸ ಮಾಡ್ತಿದ್ರು. ಅವರ ಮನೆಗೆ ಹಣದ ಕೊರತೆ ತುಂಬ ಇತ್ತು. ಆದರೆ ನಂದಿನಿಯ ಮನಸ್ಸಿನಲ್ಲಿ ಒಂದೇ ಹೊತ್ತಿ ಉರಿತಿತ್ತು, ಅವಳ ಕನಸು. ಒಂದು ದಿನ ನಾನು ಸೈಂಟಿಸ್ಟ್ ಆಗಿ ನನ್ನ ಹಳ್ಳಿಗೆ ಹೆಸರನ್ನು ಎತ್ತಬೇಕು. ಬೆಳಿಗ್ಗೆ 5 ಗಂಟೆಗೆ ಎದ್ದೇಳಿ ತಾಯಿ ಜೊತೆಗೆ ಹೊಲಕ್ಕೆ ಹೋಗಿ ನೀರು ಹಾಕುತ್ತಿದ್ಲು ಮತ್ತು ಶಾಲೆಗೆ ಹೋಗ್ತಿದ್ಲು. ಸಂಜೆ ಮನೆಯ ಕೆಲಸ ಮಾಡ್ತಿದ್ಲು. ಆದರೂ ರಾತ್ರಿ ಮಲಗುವ ಮುನ್ನ 1 ಗಂಟೆ ಅವಳು ಮಾಡಿದ್ದು ಒಂದೇ ಎಕ್ಸ್ಪೆರಿಮೆಂಟ್. ಅದು ಏನಂದರೆ, ಹಳೆಯ ಬ್ಯಾಟ್ರಿ, ಮುರಿದ ಟಾರ್ಚ್ ಮತ್ತು ಕಬ್ಬಿಣ ತುಂಡುಗಳಿಂದ ಅವಳು ಒಂದು ಜನರೇಟರ್ ಆವಿಷ್ಕಾರವನ್ನು ಮಾಡಿದಳು. ಒಂದು ದಿನ ಶಾಲೆಯಲ್ಲಿ ಘೋಷಣೆ ಆಯಿತು, State Science Talent Search entries open ಆಯಿತು. ಮಕ್ಕಳ ಮುಖದಲ್ಲಿ ಖುಷಿ ಇತ್ತು. ನಂದಿನಿಯ ಮನಸ್ಸಿನಲ್ಲಿ ಧೈರ್ಯ ಹಾಗೂ ಆತಂಕದ ಮಿಶ್ರಣ. ನನ್ನ ಆವಿಷ್ಕಾರ ನಗುವಂತೆ ಆಗಬಾರ್ದು ಎಲ್ಲರಿಗೂ, ಆದರೂ ಪ್ರಯತ್ನ ಮಾಡಲೇಬೇಕು ಅಂತ ಅವಳು ಮನಸ್ಸಿನಲ್ಲಿ ಹೇಳಿದಳು. ಅವಳು ಕಬ್ಬಿಣದ ತುಂಡುಗಳಿಂದ ರೇನಿ ಪವರ್ಡ್ ಮಿನಿ ಜನರೇಟರನ್ನು ತಯಾರಿಸಿದಳು. ಮಳೆಯ ನೀರಿನ ಒತ್ತಡದಿಂದ 5 ವೋಲ್ಟೇಜ್ ವಿದ್ಯುತ್ ನೀಡುವ ಮಾದರಿ. ಕೆಲವರು ನಕ್ಕರು, ಈ ಚಿಕ್ಕ ಮಷಿನ್ ಏನು ಬೆಳಗಲ್ಲ ಅಂತ ಹೇಳಿದರು. ಆದರೆ ನಂದಿನಿ ಮಾತ್ರ ಹೇಳಿದ್ಲು, ಬೆಳಕು ಹಚ್ಚೋದು ಮಷಿನಲ್ಲ, ಅದು ನಂಬಿಕೆ. ಸ್ಪರ್ಧೆಯ ದಿನ, ವಿಶಾಲ ಹಾಲ್, ನೂರಾರು ಪ್ರಾಜೆಕ್ಟ್ಗಳು. ನಂದಿನಿ ನಿಧಾನವಾಗಿ ತನ್ನ ಮಾದರಿಯನ್ನು ಪ್ರದರ್ಶಿಸಿದಳು. ಮಳೆ ನೀರು ಹಾಕುತ್ತಿದ್ದಂತೆ ಸಣ್ಣ ಬಲ್ಬ್ ಬೆಳಗಿತು. ಜಡ್ಜ್ಗಳೆಲ್ಲ ಆಶ್ಚರ್ಯಪಟ್ಟರು. ಫಲಿತಾಂಶ ಘೋಷಣೆ ದಿನ, "First prize go to Nandini from Kanavalihalli" ಅಂತ ಹೇಳಿದರು. ನಂದಿನಿಯ ಕಣ್ಣೀರಲ್ಲಿ ಹರಿಯಿತು. ತಾಯಿ ವೇದಿಕೆಯ ಬಳಿಗೆ ಓಡಿ ಬಂದು ನಂದಿನಿಯನ್ನು ಅಪ್ಪಿಕೊಂಡಳು. "ನಿನ್ನ ಬೆಳಕು ನಮ್ಮ ಬದುಕನ್ನು ಬೆಳಗಿಸಿದೆ ಅಮ್ಮ" ಅಂತ ಹೇಳಿದ್ಲು. ನಂತರ ಅವಳ ಪ್ರಾಜೆಕ್ಟ್ ಸುದ್ದಿಯಲ್ಲಿ ಕೇಳಿಬಂದಿತ್ತು. ಒಂದು ಟ್ಯಾಕ್ಸ್ ಸಂಸ್ಥೆ ಅವಳನ್ನು ಭೇಟಿ ಮಾಡಿದರು. ಫ್ರೀ ಇನ್ವೆನ್ಷನ್ ಟ್ರೈನಿಂಗ್ ಮತ್ತು ಸ್ಕಾಲರ್ಶಿಪ್ ನೀಡಿದರು. ಇಂದು ನಂದಿನಿ ಅವಳು ಹೇಳ್ತಾಳೆ, ಕನಸು ದೊಡ್ಡದಾಗಿರಲಿ, ಸ್ಥಿತಿ ಚಿಕ್ಕದಾಗಿರಬಹುದು, ಆದರೆ ನಂಬಿಕೆ ಹಗುರವಾಗಬಾರದು. ಗಾಯ್ಸ್, ಸ್ಟೋರಿ ಹೇಗಿತ್ತು? ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇಂತಹ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, always be self and bye bye.